ನಮಸ್ಕಾರ. ಆಸೆಯ ಬಗ್ಗೆ ಅನೇಕ ಮಹಾತ್ಮರು ಮಾತನಾಡಿದ್ದಾರೆ, ಅನೇಕ ಕಿವಿ ಮಾತುಗಳನ್ನು ನಮ್ಗೆ ಹೇಳಿದ್ದಾರೆ. ಆಸೆ ಮನುಷ್ಯನಿಗೆ ಆಸರೆನೂ ಆಗ್ತದ, ಆಯುಷ್ಯನೂ ತಿಂತದ. ಆಸೆ ಮನುಷ್ಯನನ್ನ ಆಟ ಆಡಿಸ್ತದ, ನಾನು ಹೆಂಗ್ ಬೇಕಂಗ ಆಟ ಆಡಿಸ್ತದ. ಆ ಆಸೆಯ ಕೈಯಲ್ಲಿ ನಾವಿದ್ದೇವು ಅಂದ್ರ ನಾವು ಆಸೆ ತಕ್ಕಂತೆ ಕುಣಿಯಕ್ಕೆ ಶುರು ಮಾಡ್ತೀವಿ. ಆಸೆ ನಮ್ಮ ಕೈಯಲ್ಲಿ ಇತ್ತು ಅಂತಂದ್ರ, ನಮ್ಮ ನಿಯಂತ್ರಣದೊಳಗೆ ಇತ್ತು ಅಂತಂದ್ರ ನಮ್ಮ ಬದುಕು ಸುಂದರವಾಗಿದೆ. ಆದರೆ ನಮ್ಗೆ ಅನ್ಸಿರ್ತದ ಆಸೆ ನನ್ನ ನಿಯಂತ್ರಣದಲ್ಲಿ ಆದ ಅನ್ನೋ ಭ್ರಮೆಯಲ್ಲಿ ನಾವು ಇರ್ತೀವಿ. ಆದ್ರೆ ನಾವು ಆಸೆಯ ಆಸರೆಯಲ್ಲೇ ಬದುಕಿರ್ತೀವಿ. ಆಸೆ ಬಗ್ಗೆ ಒಬ್ಬ ಮಹಾತ್ಮರು ಹೇಳ್ತಾರೆ, ಆಸೆ ಈಡೇರ್ತು ಅಂದ್ರ ನಮ್ಗ ದುರಾಸೆ ಹೆಚ್ಚಿಗೆ. ಇನ್ನು ಆಸೆ ಈಡೇರ್ಲಿಲ್ಲ ಅಂದ್ರ ಕೋಪ ಹೆಚ್ಚಿಗೆ. ಅದಕ್ಕಾಗಿ ನಾವು ಪ್ರತಿ ಸಂದರ್ಭದಲ್ಲಿ ತಾಳ್ಮೆಯಿಂದ ಇರಬೇಕು. ಆಸೆ ಈಡೇರಿದ್ರೂ ತೊಂದರೆ ಅದ, ಆಸೆ ಈಡೇರದಿದ್ರೂ ತೊಂದರೆ ಅದ. ನೋಡ್ರಿ, ಆಸೆ ಈಡೇರ್ತು ಅಂದ್ರ ನಮ್ಗೆ ದುರಾಸೆ ಹೆಚ್ಚಿಗೆ ಆಗ್ತದೆ. ಮತ್ತಷ್ಟು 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 ಅನ್ನುವ ಬೇಕೆನ್ನುವ ಹಂಬಲ ಹೆಚ್ಚಿಗೆ ಆಗ್ತದೆ, ಇನ್ನಷ್ಟು ಆಸೆಗಳು ಹುಟ್ಕೊಳ್ತಾವ. ಅದರಿಂದ ನಮ್ಮ ದುರಾಸೆಗೆ ನಾವು ಬಿದ್ದುಬಿಡ್ತೀವಿ. ಇನ್ನು ಆಸೆ ಈಡೇರ್ಲಿಲ್ಲಪ್ಪ ಅಂದ್ರೆ ಆಗ ನಮ್ಮಲ್ಲಿ ಕೋಪ ಹೆಚ್ಚಿಗೆ ಆಗ್ತದೆ, ಹತಾಶೆಗಳು ಹೆಚ್ಚಿಗೆ ಆಗ್ತಾವ. ಅಂಥ ಸಂದರ್ಭದಲ್ಲಿ, ಈ ಎರಡೂ ಸಂದರ್ಭದಲ್ಲಿ ಆಸೆ ಈಡೇರದಿದ್ರೂ ಕಷ್ಟ, ಆಸೆ ಈಡೇರದಿದ್ರೂ ಕಷ್ಟ. ಆ ಸಂದರ್ಭದಲ್ಲಿ ನಾವು ನಿಯಂತ್ರಣದಲ್ಲಿರಬೇಕು, ತಾಳ್ಮೆಯಿಂದ ಇರಬೇಕು, ಎಚ್ಚರದಿಂದ ಇರಬೇಕು. ಅದಕ್ಕೆ ನಾನು ಮೊದಲು ಹೇಳಿದ್ದೆ, ಆಸೆಯ ನಿಯಂತ್ರಣದಲ್ಲಿ ನಾವಿರ್ತೀವೋ ನಮ್ಮ ನಿಯಂತ್ರಣದಲ್ಲಿ ಆಸೆ ಇರ್ತದೋ ಅನ್ನೋದು ಬಹಳ ಮುಖ್ಯ ಇದೆ. ನಾವು ಆಸೆಗಳ ನಿಯಂತ್ರಣದಲ್ಲಿ ಇದ್ದೆವು ಅಂತಂದ್ರೆ ಇಲ್ಲಿ ಕೋಪ ದುರಾಸೆಗಳು ಉಂಟಾಗ್ತವೆ. ಇನ್ನು ನಮ್ಮ ನಿಯಂತ್ರಣದೊಳಗ ಆಸೆಗಳು ಇದ್ವು ಅಂತಂದ್ರೆ ಕೋಪ ದುರಾಸೆಗಳು ಉಂಟಾಗಲ್ಲ. ಅಲ್ಲಿ ನಮ್ಮಲ್ಲಿ ತಾಳ್ಮೆ ಇರ್ತದ, ತಿಳಿದುಕೊಳ್ಳುವ ಜಾಣ್ಮೆ ಇರ್ತದೆ.
ಆಸೆಗಳ ಬಗ್ಗೆ ತಿಳಿದುಕೊಳ್ಳುವ ಜಾಣ್ಮೆ ನಮಗೊಂದು ದೃಷ್ಟಿಕೋನ ನಮಗಿರ್ತದ. ಆ ಸಂದರ್ಭದಲ್ಲಿ ನಾವು ಯಾವ ಆಸೆಯನ್ನ ನಾವು ನಮ್ದಾಗಿಸ್ಕೊಳ್ಬೇಕು, ಯಾವ ಆಸೆ ನಮ್ದಾಗಿಸ್ಕೊಳ್ಬಾರ್ದು ಅನ್ನೋ ವಿಚಾರ ನಮ್ಮಲ್ಲಿ ಇರ್ತದೆ. ಯಾವುದು ಆಸೆ ನನ್ಗೆ ಒಳ್ಳೆಯದು, ಯಾವ ಆಸೆಯಿಂದ ನನಗೆ ಉನ್ನತಿ ಉಂಟಾಗ್ತದ, ಒಳ್ಳೆಯದು ಉಂಟಾಗ್ತದ ಅನ್ನೋದು ನಾನು ಅವಾಗ ನಿರ್ಧರಿಸಬಲ್ಲೆ. ಇಲ್ಲಾಂದ್ರೆ ಕೆಲವೊಂದು ಆಸೆಗಳಿಂದ ನಮ್ಗೆ ಒಳ್ಳೇದು ಅನ್ನಿಸ್ತಿರ್ತದ ಮೇಲ್ನೋಟಕ್ಕೆ, ಆದರೆ ಅದರಿಂದ ನಮಗೆ ಹಾನಿಯಾಗ್ತಿರ್ತದೆ. ಅದಕ್ಕಾಗಿ ಆಸೆಗಳ ಬಗ್ಗೆ ಬಹಳ ಎಚ್ಚರದಿಂದ ಇರಬೇಕು. ತಾಳ್ಮೆ, ಆಸೆಗಳು ಬಂದು ಸ್ವಲ್ಪ ತಾಳ್ಮೆ ವಹಿಸ್ಬೇಕು. ಈ ಆಸೆಗಳನ್ನ ನನಗೆ ಯೋಗ್ಯವಾಗಿ ಇದೆಯಾ, ನನಗೆ ಸರಿ ಹೊಂದುತ್ತದೆಯೇ ಎನ್ನುವ ಪ್ರಶ್ನೆಗಳನ್ನು ನಾವು ಮುಂದಿಟ್ಕೊಳ್ಬೇಕು. ಈ ಆಸೆಗಳಿಂದ ನನಗೇನು ಲಾಭ, ಅದನ್ನ ಇಟ್ಕೊಂಡಾಗ ಈ ಆಸೆಗಳಿಂದ ನನ್ನ ಇತರರಿಗೆ ಏನಾದರೂ ತೊಂದರೆ ಆಗ್ತದೆ, ನನ್ನ ಆಸೆಗಳನ್ನು ನಾನು ಪೂರೈಸಿಕೊಳ್ಳೋದ್ರಿಂದ, ಈ ಆಸೆಗಳನ್ನು ಪೂರೈಸಿಕೊಳ್ಳೋದ್ರಿಂದ ಇತರರಿಗೆ ಏನಾದರೂ ತೊಂದರೆ ಆಗ್ತದೆ ಹೌದು ಅಂತ ಬಂತಂದ್ರೆ ಆ ಆಸೆಗಳನ್ನು ತೊರೆದಾಕ್ಬಿಟ್ರಿ. ಇಲ್ಲ ಅಂತ ಬಂತಂದ್ರೆ ಆ ಆಸೆಗಳನ್ನ ನಿಮ್ಮ ಹತ್ರ ಇಟ್ಕೊಳ್ಳ್ರಿ. ಮತ್ತೆ ಆಸೆಗಳು ಈಡೇರಿದ ನಂತರನೂ ಕೂಡ ದುರಾಸೆ ಹೆಚ್ಚಾಗೋದ್ರೊಂದಿಗೆ ಅಹಂಕಾರವೂ ಹೆಚ್ಚಾಗ್ತದೆ. ನಾನು ಅನ್ನುವ ಹಮ್ಮು ಬಿಮ್ಮು ಶುರುವಾಗ್ತದೆ. ನಾನು ಯಾಕಂದ್ರೆ ಅವಾಗ ಆಸೆಗಳು, ನಮ್ಮ ಆಸೆಗಳು ಈಡೇರಿರ್ತಾವ, ನಮ್ಮಲ್ಲಿ ಅನೇಕ ರೀತಿಯ ಭ್ರಮೆಗಳು ಮೂಡಿರ್ತದೆ. ಮೂಡಿದ ಭ್ರಮೆ ಯಾಕಂದ್ರೆ ಆಸೆಗಳು ಈಡೇರಿದ್ರಿಂದಾಗಿ. ಅದಕ್ಕಾಗಿ ಅಲ್ಲಿ ಅಹಂಕಾರ ಮೂಡ್ತಿರ್ತದೆ. ಅಲ್ಲಿ ಕೂಡ ನಾವು ತಾಳ್ಮೆಯಿಂದ ಇರಬೇಕು, ನಯವಿನಯದಿಂದ ಇರತಕ್ಕಂಥ ಕಲೆ ನಮ್ಮಲ್ಲಿ ಇರಬೇಕು, ಆ ಭಾವ ನಮ್ಮಲ್ಲಿ ಇರಬೇಕು. ತಾಳ್ಮೆ ಇದ್ದಾಗ ಮಾತ್ರ ಅಲ್ಲಿ ಇರ್ತದೆ. ಅದೆಷ್ಟೋ ಆಸೆಗಳು ನಮಗೆ ಪೂರೈಕೆ ಆಗ್ತದ. ಪೂರೈಕೆ ಆದ ನಂತರ ನಾವು ಸೊಕ್ಕಿನಿಂದ ಮೆರೆಯುವಂತೆ ಆಗ್ಬಾರ್ದು. ಮೆರೆದೆವು, ನಮ್ಮನ್ನು ನಾವು ಮರ್ತೆವು, ಮೆರಿತೀವಿ, ಮೆರೆದೆವು ಬೀಳ್ತೀವಿ. ಇಲ್ಲಿ ಒಂದು ಮಾತು ನೆನಪಾಗ್ತಿದೆ, ಏನಂದ್ರೆ ವೈದ್ಯರೊಬ್ಬರು ಹೇಳಿದ್ರಂತ, ಖುಷಿಯಾಗಿರ್ಬೇಕಂದ್ರೆ ನಾ ಏನ್ ಮಾಡ್ಬೇಕ್ರಿ? ಆಗ ವೈದ್ಯರು ಹೇಳಿದ್ರಂತ, ಸಂತೋಷದಂತ ಮತ್ತು ಮತ್ತೊಂದಿಲ್ಲ, ಹಾಗೂ ಸಂತೋಷಕ್ಕೆ ಮದ್ದಿಲ್ಲ ಅಂತೆ.
ಇಲ್ಲಿ ನಾವು ಅನೇಕ ಆಸೆಗಳನ್ನು ಬೆನ್ನತ್ತಿ ಹೋಗ್ತೀವಿ. ಆದ್ರೆ ಒಂದು ತಿಳ್ಕೊಳ್ಬೇಕು, ಖುಷಿಗಾಗಿ ಇರ್ತಕ್ಕಂಥ ಒಂದೇ ಒಂದು ಔಷಧಿ ಅಂದ್ರೆ ಖುಷಿನೇ. ಖುಷಿ ಅಂತ ಔಷಧಿ ಮತ್ತೊಂದಿಲ್ಲ. ಅದು ಖುಷಿಗೆ ಬೇರೆ ಯಾವುದೇ ಔಷಧಿನೂ ಇಲ್ಲ. ಅದು ನಮ್ಮೊಳಗೆ ನಾವು ಕಂಡುಕೊಳ್ತಕ್ಕಂಥದ್ದು. ನಾವೆಲ್ಲ ಏನು ಮಾಡ್ತೀವಿ, ಅನೇಕ ಆಸೆಗಳ ಆಮಿಷಕ್ಕೆ ಒಳಗಾಗಿ ಅದರಿಂದ ನಮ್ಗೆ ಸಂತೋಷ ಸಿಗ್ತದನು, ಇದರಿಂದ ನಮ್ಗೆ ಸಂತೋಷ ಸಿಗ್ತದನು, ಹಿಂಗಾದ್ರೆ ಹಂಗಾಯ್ತು, ಹಂಗಾದ್ರೆ ಹಿಂಗಾಗ್ತದ ಅನ್ನುವ ಕಲ್ಪನೆಗಳಲ್ಲಿಯೇ ನಾವು ತೇಲಾಡ್ತಾ ನೂರಾರು ಆಸೆಗಳ ಗೂಡುಗಳನ್ನು ಕಟ್ಟಿಕೊಂಡು ಒದ್ದಾಡ್ಕೊಂತ ಕುಂದಿರ್ತೀವಿ. ಬೇಕಾಗಿಲ್ಲ ಖುಷಿ ಒಳಗ, ಅದಕ್ಕೆ ಬೇರೆ ಏನೂ ಬೇಕಾಗಿಲ್ಲ. ನಮ್ಮಲ್ಲಿರ್ತಕ್ಕಂಥ ಸರಳವಾದ ಒಂದು ಮನೋಭಾವ ಒಂದೇ ಸಾಕು ಸಂತೋಷವಾಗಿರ್ಲಿಕ್ಕೆ. ನಾವು ಇರ್ತಕ್ಕಂಥ ಪರಿಸ್ಥಿತಿಯನ್ನು ಸ್ವೀಕರಿಸುವಂಥ ಒಂದು ಸರಳ ಮನೋಭಾವ ಇದ್ದರೂ ಸಾಕು, ಸುತ್ತಮುತ್ತಲು ಇರ್ತಕ್ಕಂಥ ಅನುಭವಿಸುವ ಒಂದು ಕಣ್ಣು ಸಾಕು. ಅಷ್ಟಿತ್ತಂದ್ರೆ ನಮ್ಮ ಜೊತೆ ಖುಷಿ ಸದಾ ಇರ್ತದೆ. ಆ ಸದಾ ಸಂತೋಷವಾಗಿದ್ದು ಕೆಲವೊಂದು ಆಸೆಗಳನ್ನು ನಾವು ಒಂದಾಗಿಸ್ಕೊಂಡು ಅವುಗಳನ್ನು ಈಡೇರಿಸ್ಕೊಂತ ಹೋದ್ರೆ ತಪ್ಪಿಲ್ಲ. ಅದಕ್ಕೆ ನಾವು ಯಾವ ಆಸೆಗಳು ನಮ್ದಾಗಿಸ್ಕೊಳ್ಬೇಕು, ಯಾವ ಆಸೆಗಳು ನಮ್ದಾಗಿಸ್ಕೊಳ್ಬಾರ್ದು ಅನ್ನೋದ್ರ ಬಗ್ಗೆ ಎಚ್ಚರದಿಂದ ಇರಬೇಕು. ಧನ್ಯವಾದಗಳು.